ಸೋಷಿಯಲ್ ಮೀಡಿಯಾ, OTT ನೇರವಾಗಿ ಮನುಷ್ಯನ ನಿದ್ದೆಗೆ ಭಂಗ ತಂದಿದೆ. ಡಿಜಿಟಲ್ ಉಪಕರಣಗಳ ಬಳಕೆ ನಿದ್ರೆಯ ಮೇಲೆ ಹೇಗೆಲ್ಲ ಪರಿಣಾಮ ಬೀರ್ತಿದೆ, ನಿದ್ರಾಹೀನತೆಗೆ ಹೇಗೆ ಕಾರಣವಾಗ್ತಿದೆ ಅಂತಲೇ ನೋಡೋಣ ಬನ್ನಿ. ನಿದ್ರಾಹೀನತೆಗೆ ಸಾಮಾಜಿಕ ಜಾಲತಾಣಗಳೇ ಮೂಲ ಕಾರಣ. ರಾಮಾಯಣದಲ್ಲಿ ಬರೋ ಕುಂಭಕರ್ಣನ ಬಗ್ಗೆ ನಾವೆಲ್ಲ ಕೇಳಿದ್ದೇವೆ. ಅವನನ್ನ ಎಬ್ಬಿಸೋದಕ್ಕೆ ರಾವಣನ ಸೈನ್ಯವೇ ಒದ್ದಾಡಿದ್ರೂ ಆತ ಮೇಲೇಳ್ತಿರ್ಲಿಲ್ಲ. ಈಗಿನವರು ಒಂದು ರೀತಿಯಲ್ಲಿ ಕುಂಭಕರ್ಣರೇ, ಆದ್ರೆ ಎಬ್ಬಿಸ್ಲಿಕ್ಕಲ್ಲ, ನಿದ್ರಿಸೋದಕ್ಕೆ ಹರಸಾಹಸ ಪಡಬೇಕು. ಲೋಕವೆಲ್ಲ ಬಂದು ಲಾಲಿ ಹಾಡಿದ್ರೂ ನಿದ್ದೆ ಮಾತ್ರ ಸಾಧ್ಯವಿಲ್ಲದಂತಾಗಿದೆ. ಭಾರತದಲ್ಲಿ ಸರಿಸುಮಾರು 58% ಜನರು ರಾತ್ರಿ 11 ಗಂಟೆಯ ನಂತರ ಮಲಗ್ತಿದ್ದು, ಇದರ ಪರಿಣಾಮ ಬೆಳಗ್ಗೆ ಎದ್ದೇಳುವಾಗ ನಿಶಕ್ತಿ ಭಾವವನ್ನ ಅನುಭವಿಸ್ತಾರೆ. ಅಲ್ಲದೆ ನಾಲ್ವರ ಪೈಕಿ ಇಬ್ಬರು ನಿದ್ರಾಹೀನತೆಯನ್ನ ಅನುಭವಿಸ್ತಿದ್ದಾರೆ ಅಂತ ಸಮೀಕ್ಷೆಯೊಂದು ಹೇಳಿದೆ. Great Indian sleep score card ವರದಿಯೊಂದನ್ನ ಬಿಡುಗಡೆ ಮಾಡಿದೆ. ಈ ಸಮೀಕ್ಷೆಯನ್ನ ಸ್ಲೀಪ್ ಮತ್ತು ಹೋಮ್ ಸೊಲ್ಯೂಷನ್ಸ್ ಪ್ರೊವೈಡರ್ ಆದ ವಾಕಿ ಫಿಟ್ ಕೋ ನಡೆಸಿದ್ದು, ವರದಿಯಲ್ಲಿ ನಿದ್ರಾಹೀನತೆಗೆ ಅತಿಯಾದ ಒತ್ತಡ ಹಾಗೇನೆ ಡಿಜಿಟಲ್ಗಳ ಅತಿಯಾದ ಬಳಕೆ ಕಾರಣವಾಗಿದೆ ಅಂತ ಹೇಳಿದೆ. ಸಮೀಕ್ಷೆಯಲ್ಲಿ ಒಟ್ಟು 10,000 ಜನರನ್ನ ಬಳಸಿಕೊಳ್ಳಲಾಗಿತ್ತು. OTT ಹಾಗೂ ಸಾಮಾಜಿಕ ಜಾಲತಾಣಗಳ ಅತಿಯಾದ ಬಳಕೆಯಿಂದಾಗಿ 54% ಜನರು ಬೆಡ್ ಟೈಮ್ ಅನುಸರಿಸದೇ ಇರೋದು ಹಾಗೂ 88% ಜನರು ಮಲಗೋದಕ್ಕೂ ಮುನ್ನ ಮೊಬೈಲ್ ಬಳಕೆ ಮಾಡೋದನ್ನ ಒಪ್ಪಿಕೊಂಡಿದ್ದಾರೆ. ಇನ್ನು 30% ಭವಿಷ್ಯದ ಬಗೆಗಿನ ಚಿಂತೆಯಿಂದಾಗಿ ರಾತ್ರಿ ವೇಳೆ ನಿದ್ರೆ ಬರ್ತಿಲ್ಲ ಅಂತ ಹೇಳಿದ್ರೆ, ಉತ್ತಮ ಹಾಸಿಗೆ ಇದ್ರೆ ಉತ್ತಮವಾಗಿ ನಿದ್ರೆ ಮಾಡಬಹುದು ಅಂತ 31% ಜನರು ಹೇಳಿದ್ದಾರೆ. ಡಿಜಿಟಲ್ ಡಿವೈಸ್ಗಳನ್ನ ಬಳಕೆ ಮಾಡದೇ ಇದ್ರೆ ಉತ್ತಮ ರೀತಿಯಲ್ಲಿ ನಿದ್ರೆ ಮಾಡಬಹುದು ಅಂತ 38% ಜನರು ಹೇಳ್ಕೊಂಡಿದ್ದಾರೆ. ಇನ್ನು ಸಮೀಕ್ಷಾ ವರದಿಯು ಹೈದರಾಬಾದ್, ಚೆನ್ನೈ ಮತ್ತು ಬೆಂಗಳೂರು ನಗರಗಳಲ್ಲಿ 43% ಜನರು ತಡವಾಗಿ ಏಳಲು ಸಾಮಾಜಿಕ ಜಾಲತಾಣಗಳೇ ಕಾರಣ ಅಂತಲೂ ಸಮೀಕ್ಷಾ ವರದಿ ಹೇಳಿದೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.